ವಿಜಯಪುರದಲ್ಲಿ ಎ ಎಸ್ ಪಾಟೀಲ್ ನೇತೃತ್ವದಲ್ಲಿ ರಸ್ತೆಗಿಳಿದು ಅನ್ನದಾತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ವಿಜಯಪುರದಲ್ಲಿ ರಸ್ತೆಗಿಳಿದಂತ ಅನ್ನದಾತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಎ ಎಸ್ ಪಾಟೀಲ್ ನಡಹಳ್ಳಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಕೃಷಿ ಇಲಾಖೆಯಿಂದ ರೈತರಿಗೆ ಕಳಪೆ ತೊಗರಿಯನ್ನ ಹಂಚಿಕೆ ಮಾಡಲಾಗಿದೆ. ಕಳಪೆ ತೊಗರಿ ಹಂಚಿಕೆ ವಿರುದ್ಧ ಅನ್ನದಾತರು ಈಗ ಸಿಡಿದೆದ್ದಿದ್ದಾರೆ, ಪ್ರತಿಭಟನೆಗೆ ಮುಂದಾಗಿದ್ದಾರೆ. ತಾಳಿಕೋಟೆ ಪಟ್ಟಣದಲ್ಲಿ ರಸ್ತೆ ತಡೆದು ಬೃಹತ್ ಹೋರಾಟವನ್ನು ಮಾಡಿರುವಂತದ್ದು. ಕಳಪೆ ತೊಗರಿ ಬೀಜ ವಿತರಣೆಯಿಂದ ರೈತರು ಕಂಗಾಲಾಗಿದ್ದಾರೆ. ಟ್ರ್ಯಾಕ್ಟರ್ಗಳನ್ನ ರಸ್ತೆಯ ಮೇಲೆ ನಿಲ್ಲಿಸಿ ಬೃಹತ್ ಪ್ರತಿಭಟನೆ ಹೋರಾಟವನ್ನ ಮಾಡಿರುವಂತದ್ದು. ಕೈಯಲ್ಲಿ ಕಾಯಿ ಬಿಡದ ತೊಗರಿ ಗಿಡಗಳನ್ನ ಹಿಡಿದು ಬಂದಂತ ರೈತರು ವಿಜಯಪುರ ಹುಣಸಗಿ ರಸ್ತೆ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಜಯಪುರದಲ್ಲಿ ಕಳಪೆ ಗುಣಮಟ್ಟದ ತೊಗರಿಯನ್ನ ಹಂಚಿಕೆ ಮಾಡಲಾಗಿದೆ ಅಂತ ರೈತರು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಕೃಷಿ ಇಲಾಖೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ತೊಗರಿಯನ್ನ ಹಂಚಿಕೆ ಮಾಡಲಾಗಿದೆ ಅಂತ ತಾಳಿಕೋಟೆ ಪಟ್ಟಣದಲ್ಲಿ ರಸ್ತೆ ತಡೆದು ಬೃಹತ್ ಹೋರಾಟವನ್ನ ಮಾಡಲಾಗ್ತಾ ಇರುವಂತದ್ದು. ಕಳಪೆ ತೊಗರಿ ಬೀಜ ವಿತರಣೆಯಿಂದ ರೈತರು ಕಂಗಾಲಾಗಿದ್ದಾರೆ. ಟ್ರ್ಯಾಕ್ಟರ್ಗಳನ್ನ ರಸ್ತೆಯ ಮೇಲೆ ನಿಲ್ಲಿಸಿ ಬೃಹತ್ ಹೋರಾಟವನ್ನ ಮಾಡಿರುವಂತದ್ದು. ಜೊತೆಗೆ ಕೈಯಲ್ಲಿ ಕಾಯಿ ಬಿಡದಂತಹ ತೊಗರಿ ಗಿಡಗಳನ್ನ ಹಿಡಿದು ಬಂದಂತಹ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೃಶ್ಯದಲ್ಲಿ ಕೂಡ ನಾವು ತೋರಿಸ್ತಾ ಇದೀವಿ. ರೈತರು ಟ್ರ್ಯಾಕ್ಟರ್ ಮೇಲೆ ಹತ್ತಿ ನೂರಾರು ಜನ ರೈತರು ಬಂದು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಕಳಪೆ ಗುಣಮಟ್ಟದ ತೊಗರಿಯನ್ನ ಹಂಚಿಕೆ ಮಾಡಿದ್ದಾರೆ ಅಂತ ಕೃಷಿ ಇಲಾಖೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಕಿಡಿಕಾರ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅನ್ನದಾತರು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು, ಹೋರಾಟವನ್ನ ಮಾಡ್ತಾ ಇರುವಂತದ್ದು. ಟ್ರ್ಯಾಕ್ಟರ್ಗಳನ್ನ ತಂದು ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಕೈಯಲ್ಲಿ ಕಾಯಿ ಬಿಡದ ತೊಗರಿ ಗಿಡಗಳನ್ನ ಹಿಡಿದಿದ್ದಾರೆ. ಯಾಕೆಂದ್ರೆ ಕಳಪೆ ಗುಣಮಟ್ಟದ ತೊಗರಿಯನ್ನ ಕೊಟ್ಟಿರೋದ್ರಿಂದ ಇದರಲ್ಲಿ ಕಾಯಿ ಬಿಡ್ತಾ ಇಲ್ಲ, ಜೊತೆಗೆ ಕಳಪೆ ಆಗಿದೆ, ಕಳಪೆ ಗುಣಮಟ್ಟದ್ದಾಗಿದೆ ಅಂತ ಬಸವೇಶ್ವರ ವೃತ್ತದಲ್ಲಿ ಟ್ರ್ಯಾಕ್ಟರ್ಗಳನ್ನ ನಿಲ್ಲಿಸಿ ರೈತ ಮುಖಂಡರು ಹಸಿರು ಶಾಲನ್ನ ಹಿಡಿದು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಅಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದಾರೆ, ದೃಶ್ಯದಲ್ಲಿ ತೋರಿಸ್ತಾ ಇದೀವಿ. ಕಾಯಿ ಬಿಡದಂತಹ ತೊಗರಿ ಗಿಡ ಏನಿದೆ ಆ ಗಿಡಗಳನ್ನ ಹಿಡಿದು ಬಂದಿರುವಂತದ್ದು, ಅದನ್ನ ಪ್ರದರ್ಶನ ಮಾಡಿ ರೈತರು ಹೋರಾಟಕ್ಕೆ ಮುಂದಾಗಿದ್ದಾರೆ. ಜೊತೆಗೆ ಕಿಡಿ ಕಾರ್ತಾ ಇದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮಕ್ಕಾ ಮದೀನಾ ಅವರಿದ್ದಾರೆ. ಮೆಕ್ಕಾ ಮದೀನಾ, ಈಗ ಏನು ರೈತರು ಪ್ರತಿಭಟನೆಗೆ ಮುಂದಾಗಿದ್ದಾರೆ, ಕಳಪೆ ಗುಣಮಟ್ಟದ ತೊಗರಿ ಬೀಜವನ್ನ ವಿತರಣೆ ಮಾಡಿದ್ದಾರೆ ಅಂತ, ಈಗ ರೈತರ ಹೋರಾಟ ಹೇಗಿದೆ? ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಕೃಷಿ ಇಲಾಖೆ ಅಧಿಕಾರಿಗಳು ಬಂದು ಸ್ಪಂದಿಸಿದ್ರ?
ಇಲ್ಲ ಮೇಡಮ್, ಏನಂದ್ರೆ ಇಲ್ಲಿ ಮುದ್ದೇಬಿಹಾಳದಲ್ಲಿ ಮಾಜಿ ಶಾಸಕರು ಎ ಎಸ್ ಪಾಟೀಲ್ ನಡಹಳ್ಳಿ ಅವರು ಮತ್ತೆ ಆ ರೈತರ ರಾಜ್ಯಾಧ್ಯಕ್ಷ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರು ಅವರು, ಅವರ ಮುಖಂಡತ್ವದಲ್ಲಿ ಈ ಒಂದು ರೈತ ಪರ ಸಂಘಟನೆಯಿಂದ ಮತ್ತು ನಡೀತಾ ಇದೆ ಮೇಡಮ್ ಇದು ಹೋರಾಟ.
ಹ್ಮ್
ಯಾಕೆಂದ್ರೆ ಇಲ್ಲಿ ತೊಗರಿ ಬೆಳೆ ಮುದ್ದೇಬಿಹಾಳದಲ್ಲಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿ ಹೋಗಿದೆ ಮೇಡಮ್.
ಹ್ಮ್ ಹ್ಮ್
ಹೀಗಾಗಿ ಅವರು ಈಗ ರೈತರನ್ನೆಲ್ಲ ಕರ್ಕೊಂಡು ಯಾವುದೇ ಪರಿಹಾರ ನೀಡಿಲ್ಲ ಸರ್ಕಾರ, ಅದಕ್ಕೋಸ್ಕರ ಅವರು ಹೋರಾಟ ಮಾಡ್ತಾ ಇದ್ದಾರೆ ಮೇಡಮ್ ಅವರು.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅದೇ ಕೃಷಿ ಇಲಾಖೆ ಅಧಿಕಾರಿಗಳು ಬಂದು ಇದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ತೀವಿ ಅಥವಾ ತಪ್ಪಾಗಿದೆ ಈ ರೀತಿ ಏನಾದ್ರೂ ಸ್ಪಂದಿಸಿದ್ರ?
ಇಲ್ಲ ಮೇಡಮ್, ಇಲ್ಲ, ಸ್ಪಂದಿಸಿಲ್ಲ ಇವರು. ಈಗ ಮೊನ್ನೆ ಒಂದ್ಸಲ ಮುದ್ದೇಬಿಹಾಳದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ರು ಮೇಡಮ್, ಆ ನಡಹಳ್ಳಿ ಅವರ ಮುಖಂಡತ್ವದಲ್ಲಿ.
ಹ್ಮ್
ಮತ್ತೆ ಈಗ ಒಂಬತ್ತನೇ ತಾರೀಕು ಅಂದ್ರೆ ಇವತ್ತು ತಾಳಿಕೋಟೆಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ.
ಹ್ಮ್
ಮತ್ತೆ ಇದಾದ್ಮೇಲೆ ಲೋಕಾಯುಕ್ತರ ಇಲಾಖೆಗೆ ಅವ್ರ ಮೇಲೆ ದೂರ್ ದಾಖಲಿಸ್ತೀವಿ ಅಂತ ಹೇಳಿದ್ರು. ಒಟ್ನಲ್ಲಿ ಮೂರು ಹಂತದ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಮೇಡಮ್ ಅವರು ಸುದ್ದಿಗೋಷ್ಠಿಯಲ್ಲಿ.
ಹ್ಮ್ ಹ್ಮ್
ಆಲ್ರೆಡಿ ಎರಡು ರೀತಿಯ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಈಗ ಎರಡು ಹಂತದ ಪ್ರತಿಭಟನೆ ಮಾಡಿದ್ರು ಕೂಡ ಯಾವ ಅಧಿಕಾರಿಗಳು, ಜಿಲ್ಲಾಧಿಕಾರಿ ಆಗಿರ್ಬೋದು, ಕೃಷಿ ಕೃಷಿ ನಿರ್ದೇಶಕರಾಗಿರ್ಬೋದು, ಯಾರು ಕೂಡ ಯಾವುದೇ ಸ್ಪಂದನೆಯನ್ನ ಕೊಟ್ಟಿಲ್ಲ ಮೇಡಮ್.
ಹ್ಮ್
ಅದಕ್ಕಾಗಿ ಅವರು ಒಂದು ಉಗ್ರವಾದ ಹೋರಾಟ ಮಾಡ್ತೀವಿ, ಇವರೆಲ್ಲರ ಮೇಲೂ ಕೂಡ ಎಫ್ ಐ ಆರ್ ದಾಖಲೆ ಮಾಡ್ಬೇಕು, ಮತ್ತೆ ಎಸ್ ಪಿ ಆಫೀಸ್ ಅವ್ರ ಮುಂದೆ ನಾವು ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಓಕೆ ಓಕೆ ಧನ್ಯವಾದ ಮೆಕ್ಕಾ ಮದೀನಾ ತಮ್ಮೆಲ್ಲ ಮಾಹಿತಿಗಾಗಿ.
ಏನು ರೈತ ಮುಖಂಡರು ರಸ್ತೆಯನ್ನ ತಡೆದು ಟ್ರ್ಯಾಕ್ಟರ್ ನಿಲ್ಲಿಸಿ ಪ್ರತಿಭಟನೆ ಬೃಹತ್ ಹೋರಾಟವನ್ನ ಮಾಡಿರುವಂತದ್ದು. ಮೂರು ಹಂತದಲ್ಲಿ ಹೋರಾಟ ಮಾಡ್ತೀವಿ ಅಂತ ಈಗಾಗಲೇ ಹೇಳಿದ್ರು. ಅದರಲ್ಲಿ ಎರಡು ಹಂತದಲ್ಲಿ ಹೋರಾಟ ಆಗಿದೆ, ಇನ್ನೊಂದು ಹಂತದಲ್ಲಿ ಹೋರಾಟ ನಡಿಬೇಕಿದೆ. ಆ ಅದನ್ನ ಮುಂದಿನ ದಿನಗಳಲ್ಲಿ ಕೂಡ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.